ನಮಸ್ಕಾರ. ನಮ್ಮೆಲ್ಲರಲ್ಲಿ ಇರ್ತಕ್ಕಂಥ ಒಂದು ಸಾಮಾನ್ಯ ಗುಣ ಏನಪ್ಪಾ ಅಂದ್ರೆ, ಇನ್ನೊಬ್ಬರ ಹುಚ್ಚುತನ ನಮಗೆ ಕಾಣುವಷ್ಟು ನಮ್ಮ ಹುಚ್ಚುತನ ನಮಗೆ ಕಾಣೋದಿಲ್ಲ. ಇದು ಜ್ಞಾನಪೀಠ ಪುರಸ್ಕೃತರಾದಂತಹ ಶ್ರೀ ಶಿವರಾಮ್ ಕಾರಂತ ಅವರ ಮಾತು. ಇದು ನಮ್ಮಲ್ಲಿರ್ತಕ್ಕಂಥ ಸಾಮಾನ್ಯ ಗುಣ. ಎಲ್ಲರಲ್ಲಿ ಶ್ರೇಷ್ಠ ಪುರುಷರು, ಮಹಾನ್ ಪುರುಷರನ್ನ ಹೊರತುಪಡಿಸಿದರೆ ಶ್ರೇಷ್ಠ ಮಾನವರು ಅವರನ್ನು ಬಿಟ್ಟರೆ ನಮ್ಮ ನಿಮ್ಮಂಥ ಸಾಮಾನ್ಯ ಜನರಲ್ಲಿ ಇರ್ತಕ್ಕಂಥ ಒಂದು ಸಾಮಾನ್ಯ ಗುಣ ಏನಪ್ಪಾ ಅಂದರೆ, ಬೇರೆಯವ್ರ ಹುಚ್ಚುತನ ನಮ್ಗೆ ಎಷ್ಟು ಕಾಣ್ತದ ಅಷ್ಟು ನಮ್ಮಲ್ಲಿರ್ತಕ್ಕಂಥ ಹುಚ್ಚುತನ ಕಾಣುವ ಕಣ್ಣು ನಮ್ಮಲ್ಲಿಲ್ಲ. ಇತರರ ತಪ್ಪುಗಳು ನಮಗೂ ಜಲ್ದಿ ಗೊತ್ತಾಗ್ತಾವ, ನಮ್ಮ ತಪ್ಪುಗಳು ಜಲ್ದಿ ಗೊತ್ತಾಗಲ್ಲ. ಇದೇ ಸಮಸ್ಯೆಯ ಮೂಲ. ಬೇರೆಯವ್ರ ತಪ್ಪುಗಳನ್ನು ನಾವು ಎತ್ತಿ ತೋರಿಸಬಹುದು, ನಮ್ಮ ತಪ್ಪುಗಳನ್ನು ಬೇರೆಯವರು ಎತ್ತಿ ತೋರಿಸಬಾರ್ದು. ಇದು ನಮ್ಮ ಮನೋಭಾವ. ಬೇರೆಯವರು ಏನು ಮಾಡಿದರೂ ತಪ್ಪಂತೀವಿ ಕೆಲವೊಂದು ಸಂದರ್ಭದಲ್ಲಿ. ನಾವು ಏನು ಮಾಡಿದರೂ ಸರಿ, ಅವೇ ಕೆಲಸಗಳನ್ನು ನಾವು ಮಾಡಿದ್ರೂ ಅವು ಸರಿ ಅಂತಹ ಮನೋಭಾವ, ಸಾಮಾನ್ಯವಾದ ಮನೋಭಾವ ಎಲ್ಲರಲ್ಲಿ ಅದ. ಇಂಥ ಮನೋಭಾವ ನಮ್ಮಲ್ಲಿ ಇರಬೇಕಾ ಇರಬಾರ್ದ ಅನ್ನೋದು ನಾವು ಪ್ರಶ್ನೆ ಮುಂದಿಟ್ಟಾಗ ಎಲ್ಲರಿಂದ ಒಂದೇ ಉತ್ತರ ಸಿಗ್ತದ, ಇರಬಾರ್ದಂತ. ಇರಬಾರ್ದಂತೀವಿ, ಆದ್ರೆ ಅವು ಗುಣಗಳು ನಮ್ದಾಗಿಸ್ಕೊಂಡಿರ್ತೀವಿ. ಅವು ಗುಣಗಳು ನಮ್ಗೆ ಬ್ಯಾಡಪ್ಪ ಅಂತೀವಿ, ಆದ್ರೆ ಅವು ಗುಣಗಳು ನಮ್ಮಲ್ಲಿ ಇಟ್ಕೊಂತೀವಿ. ಬೇರೆಯವರ ತಪ್ಪುಗಳನ್ನು ನೋಡುವುದು, ಬೇರೆಯವರ ತಪ್ಪುಗಳನ್ನು ತಿದ್ದುವುದು, ಬೇರೆಯವರ ತಪ್ಪುಗಳನ್ನು ಎತ್ತಿ ತೋರಿಸುವುದು, ಇಂಥ ಗುಣ ಇರ್ಬೇಕಾ ಇರಬಾರ್ದು ಅಂತ ಕೇಳಿದ್ರೆ ಇರಬಾರ್ದಂತೀವಿ. ಅದೇ ಯಾರಲ್ಲಿ ಅಂದ್ರೆ ಮತ್ತೆ ಎದುರಿನವ್ರ ಬಲ್ಲಿ ತೋರಿಸ್ತೀವಿ, ಅವ್ರ ಬಲ್ಲಿ ಇರಬಾರ್ದು, ನಮ್ಮಲ್ಲಿದ್ದರೆ ನಡೀತದೆ. ಇಂಥ ಒಂದು ಮನೋಭಾವ ನಮ್ದಾಗ್ಬಿಟ್ಟ ಭಾಳಷ್ಟು ಜನರು. ಈ ಮನೋಭಾವದಿಂದಾಗಿ ಏನಾಗ್ತಾ ಇದೆ ಅಂದರೆ ಸಮಸ್ಯೆ, ನಮ್ಮ ಬೆಳವಣಿಗೆ ಕಡಿಮೆ ಆಗ್ತದೆ, ಕುಂಠಿತವಾಗ್ತದೆ. ನಾವು ಏನು ಎತ್ತರಕ್ಕೆ ಬೆಳಿಬೇಕಾಗಿತ್ತು, ಯಾವ ಮಟ್ಟಕ್ಕೆ ಬೆಳಿಬೇಕಾಗಿತ್ತು, ಆ ಮಟ್ಟಕ್ಕೆ ಬೆಳೆಯಲು ಸಾಧ್ಯವಾಗ್ತಾ ಇಲ್ಲ.
ಯಾಕಂದ್ರೆ ನಾವು ಬೇರೆಯವ್ರ ತಪ್ಪುಗಳನ್ನು ನೋಡೋದು, ಗುರುತಿಸೋದು, ಅವುಗಳನ್ನು ಟೀಕಿಸೋದ್ರಲ್ಲೇ ನಮ್ಮ ಸಮಯ ಕಳೆಯಕತ್ತೀವಿ. ನಮ್ಮ ಬೆಳವಣಿಗೆಗಾಗಿ ನಾವು ನಮ್ಮ ಸಮಯವನ್ನು ಕೊಡ್ತಾ ಇಲ್ಲ. ಅದು ನಮ್ಗೆ ಆಗ್ತಕ್ಕಂಥ ಒಂದು ಮುಖ್ಯವಾದ ಹಾನಿ. ಇನ್ನು ಎರಡನೇ ವಿಚಾರ ಏನಂದ್ರೆ, ಬೇರೆಯವರ ತಪ್ಪುಗಳಿಂದ ನಾವು ಪಾಠ ಕಲಿತು ನಮ್ಮ ಜೀವನದಲ್ಲಿ ಅಂಥ ತಪ್ಪುಗಳು ಆಗದಂತೆ ನೋಡಿಕೊಳ್ಳಬೇಕು ಅನ್ನೋ ಎಚ್ಚರಿಕೆ ನಮಗಿಲ್ಲ. ಬೇರೆಯವರ ತಪ್ಪುಗಳನ್ನು ಗುರುತಿಸೋದು, ಎತ್ತಿ ತೋರಿಸೋದು, ಆಡಿಕೊಳ್ಳೋದು, ಖುಷಿ ಪಡೋದು, ಇಂಥ ಕೆಲಸ ಮಾಡೋದವು ನಾವು. ಆ ತಪ್ಪಾಗಪ್ಪ ಅಂದ್ರೆ ಹೌದು, ಹಿಂಗೂ ಆಗ್ಬೋದಲ್ಲ, ಅಂಥ ತಪ್ಪುಗಳು ನನ್ನ ಜೀವನದಾಗ ಆಗಬಾರ್ದು, ನಾನು ಎಚ್ಚರದಿಂದ ಇರಬೇಕು ಅಂತ ಆತಗೆ ಆ ತಪ್ಪಿನಿಂದ ಹೊರಬರಕ್ಕೆ ಏನಾದರೂ ಸ್ವಲ್ಪ ಸಹಾಯ ಮಾಡೋದಿದ್ರೆ ಸಹಾಯ ಮಾಡಬೇಕು, ಮಾರ್ಗದರ್ಶನ ಮಾರ್ಗದರ್ಶನ ಮಾಡಬೇಕು. ಎಲ್ಲ ಒಂದಿಷ್ಟು ಧೈರ್ಯ ತುಂಬುವ ಮಾತುಗಳು ಹೇಳೋದಿದ್ರೆ ಧೈರ್ಯ ತುಂಬುವ ಮಾತುಗಳು ಹೇಳಿ ಅದರಿಂದ ಹೆಂಗೆ ಬರಕ್ಕೆ ಸಾಧ್ಯ ಅದ ಅಂತೇಳಿ ಅವನ ಜೀವನದಿಂದ ನಾವು ಪಾಠ ಕಲಿಯಕ್ಕೆ ಸಾಧ್ಯ ಅದ. ಆ ಕೆಲಸ ನಾವು ಮಾಡೋದು. ನಾವು ಬೇರೆಯವ್ರ ತಪ್ಪುಗಳನ್ನು ಎತ್ತಿ ತೋರಿಸ್ಬೇಕು ಸುಲಭವಾಗಿ. ಇನ್ನು ಮೂರನೇ ತಪ್ಪು ನಾವು ಮಾಡೋದು ಏನಂದ್ರೆ, ನಮ್ಮ ತಪ್ಪುಗಳನ್ನು ಬೇರೆಯವರು ಗುರುತಿಸಿದಾಗ ಅವುಗಳನ್ನು ನಾವು ಅವರ ಅಭಿಪ್ರಾಯವನ್ನು ಸೌಜನ್ಯಕ್ಕಾಗಿ ಸ್ವೀಕರಿಸುವ ಒಂದು ಮನೋಭಾವವನ್ನು ನಮ್ಮಲ್ಲಿರಲ್ಲ. ಸರಿಯಾಗಿ ನಾವು ಅರ್ಥ ಮಾಡ್ಕೊಂಡು ಸ್ವೀಕರಿಸಿದೇವಂದ್ರೆ ನಾವು ಬೆಳಿತೀವಿ. ಯಾಕಂದ್ರೆ ನಮ್ಮ ತಪ್ಪುಗಳು ನಮ್ಮ ಬೆನ್ನು ನಮ್ಗೆ ಕಾಣಲ್ಲ. ಅದಕ್ಕೆ ನಮ್ಮ ಕೆಲಸದಲ್ಲಿನ ತಪ್ಪುಗಳು ನಮಗಿಂತಲೂ ಎದುರಿನವ್ರಿಗೆ ಹೆಚ್ಚಿಗೆ ಕಾಣ್ತಿರ್ತಾವ. ಅವ್ರು ನಮಗೆ ತಿಳಿಸಿ ಹೇಳಿದಾಗ ಅವುಗಳನ್ನು ನಾವು ತಿದ್ಕೊಂತ ಹೋದೇವಂದ್ರೆ ನಾವು ಪರಿಣಿತರಾಗ್ತಾ ಹೋಗ್ತೀವಿ, ಪರ್ಫೆಕ್ಟ್ ಆಗ್ತಾ ಹೋಗ್ತೀವಿ. ಎಷ್ಟು ತಪ್ಪುಗಳು ನಾವು ತಿದ್ಕೊಂತೀವಿ ಅಷ್ಟು ನಾವು ಪರ್ಫೆಕ್ಟ್ ಆಗ್ತೀವಿ. ಎಷ್ಟು ಪರ್ಫೆಕ್ಟ್ ಆಗ್ತೀವಿ ಜೀವನದಾಗ ಅಷ್ಟು ನಾವು ಉನ್ನತ ಸ್ಥಾನಕ್ಕೆ ಏರ್ತೀವಿ, ಜೀವನ ಉತ್ತಮವಾಗ್ತದೆ. ಅದನ್ನು ನಾವು ಬೇರೆಯವ್ರು ನಮ್ಮ ತಪ್ಪುಗಳು ತಿಳಿಸಿದಾಗ ಅವ್ರ ಮೇಲೆ ನಾವು ಸೆಟ್ ಮಾಡ್ಕೊತೀವಿ. ನೀನು ಮಾಡೋಕ್ಕೇನು ಬೇರೆ ಕೆಲಸ ಇಲ್ಲ, ನಿನ್ನ ಜೀವನ ನೀನು ನೋಡ್ಕೊ, ನಿನ್ನ ಕೆಲಸ ನೀನು ನೋಡ್ಕೋ, ನಮ್ಮ ಮಾತುಗಳೇ ಬೇರೆ ಇರ್ತಾವೆ. ಈ ರೀತಿಯಾದಂಥ ಭಾವನೆಗಳಿಂದ ನಾವು ನಮ್ಮ ಜೀವನದ ಬೆಳವಣಿಗೆಯಲ್ಲಿ ಸಾಗಬೇಕಾದವರು ಇದಲ್ಲೇ ಇರ್ತೀವಿ. ಬೇರೆಯವ್ರ ತಪ್ಪುಗಳನ್ನು ನೋಡೋದು, ಹೇಳೋದು, ನಮ್ಮ ಸಮಯ ಅವ್ರಿಗೆ ಕೊಡೋದು, ಅವ್ರ ತಪ್ಪುಗಳಿಂದ ನಾವು ಪಾಠ ಕಲಿಯಲ್ಲ, ಇನ್ನು ನಮ್ಮ ತಪ್ಪುಗಳು ಅವ್ರು ಹೇಳಿದಾಗ ಅದನ್ನು ತಿದ್ಕೊಂಡು ನಡೆಯಲ್ಲ. ಈ ಮೂರು ಅಂಶಗಳಿಂದ ಏನಾಗ್ತದಂದ್ರೆ ನಾವು ಇದ್ದಲ್ಲೇ ಇರ್ತೀವಿ. ಯಾರು ಇವುಗಳನ್ನು ತಿಳ್ಕೊಂತಾರ ಅವ್ರು ನಮ್ಗಿಂತಲೂ ಉನ್ನತ ಸ್ಥಾನಕ್ಕೆ ಏರಿರ್ತಾರೆ. ಅದಕ್ಕೆ ಬೇರೆಯವ್ರ ತಪ್ಪುಗಳನ್ನು ನಾವು ಕಂಡು ಅಂದ್ರೆ ಅವುಗಳಿಂದ ನಾವು ಪಾಠ ಕಲಿಬೇಕು.
ಅದನ್ನು ಆಡಿಕೊಂಡು ನಗುವುದು ಬೇಕಾಗಿಲ್ಲ, ಅಪಹಾಸ್ಯ ಮಾಡೋದು ಬೇಕಾಗಿಲ್ಲ. ಯಾಕಂದ್ರೆ ಯಾರ ಜೀವನದಾಗ ಎಂಥ ಸಂದರ್ಭಗಳು ಬರ್ತಾವೆ, ಹೆಂಗೆ ಘಟನೆಗಳಾಗ್ತಾವೆ, ಏನೋ ಮಾಡೋಕ್ಕೂ ಏನೋ ಆಗಿರ್ತಾವೆ. ಯಾರೋ ಉದ್ದೇಶಪೂರ್ವಕವಾಗಿ ತಮ್ಮ ಜೀವನ ಕೆಡಿಸ್ಕೋಬೇಕಂತೇಳಿ ಯಾರೂ ಇಷ್ಟ ಇರಲ್ಲ. ಎಲ್ಲರೂ ತಮ್ಮ ಜೀವನ ಚೆಂದಾಗಿ ಮಾಡ್ಬೇಕಂತ ಇರ್ತದೆ. ಆದ್ರೆ ಅವ್ರು ಮಾಡಿದ ವಿಚಾರಣೆ ಒಂದು, ಆಗಿದ್ದ ಕೆಲಸ ಇನ್ನೊಂದಾಗಿರ್ತದೆ. ಅಂಥ ತಪ್ಪುಗಳು ಯಾಕಾಯ್ತು ಅಂತೇಳಿ ನಾವು ಅವ್ರ ಜೀವನದಾಗ ಆದ ತಪ್ಪುಗಳಿಂದ ನಾವು ಪಾಠ ಕಲ್ತೇವಂದ್ರೆ ನಮ್ಮ ಜೀವನದಲ್ಲಿ ಅಂಥ ತಪ್ಪುಗಳು ಆಗೋದಿಲ್ಲ. ಇನ್ನು ನಮ್ಮ ಜೀವನದಲ್ಲಿ ಆದಂಥ ತಪ್ಪುಗಳು ಬೇರೆಯವ್ರು ತಿಳಿಸಿ ಹೇಳಿದ್ರಂದ್ರೆ ಅದು ಎಷ್ಟು ಸರಿಯಾದ ತಪ್ಪದಂತೇಳಿ ವಿಚಾರ ಮಾಡ್ಬೇಕು ನಾವು. ಅವರು ಹೇಳಿರ್ತಕ್ಕಂಥ ಮಾತಿನಲ್ಲಿ ಸತ್ಯ ಎಷ್ಟಾದ ತಿಳ್ಕೊಬೇಕು. ಸತ್ಯನೇ ಇತ್ತಂದ್ರೆ ತಿದ್ಕೋಬೇಕು. ತಿದ್ಕೊಂಡೇವಂದ್ರೆ ಬೆಳಿತೀವಿ. ಅದಕ್ಕೆ ನಮ್ಮ ತಪ್ಪುಗಳು ನಮಗೆ ಜಲ್ದಿ ಕಾಣಲ್ಲ. ಬೇರೆಯವ್ರು ಜಲ್ದಿ ತಿಳಿಸಿದ್ರಂದ್ರೆ ನಾವು ಸ್ವೀಕರಿಸುತ್ತಾ ಹೋದೇವು ಅಂದ್ರೆ ಬೇರೆಯವ್ರು ತಿಳಿಸ್ತಾ ಹೋಗ್ತಾರೆ. ಅದರಲ್ಲಿ ಅನೇಕ ಜೊಳ್ಳುಗಳು ಕೊಳ್ಳುಗಳು ಬರ್ತಾವೆ, ಆಪಾದನೆಗಳು ಬರ್ತಾವೆ, ಅವು ಬರ್ತಾವೆ, ಇವು ಬರ್ತಾವೆ, ಬಿಟ್ಟಾಕ್ಬೇಕು. ತೂಕ ಇದ್ದಂಥ ಸಲಹೆಗಳನ್ನು ತೆಗೆದುಕೊಳ್ಳಬೇಕು. ತೆಗೆದುಕೊಂಡು ಅವುಗಳನ್ನು ನಾವು ಬಳಸ್ಕೊಂಡು ಬೆಳಿಬೇಕು. ಧನ್ಯವಾದಗಳು.